ಅ ಆ ಇ ಈ ಆ ಆ ಇ ಈ. ಅಲ್ಲ, ಇಲ್ಲಿ ಮನ್ಯಾಗ ಅತ್ತಿ ಅಂತ ನಾನು ಅದೇ ನೀ ಹೋಗಿ ಬಂದೆಲ್ಲ, ಏನಾತು?
ಶಪ್ಪ, ಹೊರಗೆ ಏನ್ ಬಿಸಿಲು ಐತಿ ಅಂತಿ. ಮನ್ ಮಳೆಗಾಲದಾಗ ಮಳಿ ಮಳೆ ಅಂತಿದ್ವಿ, ಇವತ್ತು ಬಿಸಿಲು ಬಿದ್ದೈತಿ, ಬಿಸಿಲು ಬಿಸಿಲು ಅನ್ನೋದಾಗೈತಿ. ಅನು ಹೋಗ್ ಬಂದಿ, ನಿಮ್ಮ ಅವ್ರ ಮನೆಗೆ ಹೋಗಿದ್ದಲ್ಲ, ಏನಾತು? ಕರಿಗೆ ಮದ್ವಿಗೆ ಒಪ್ಕೊಂಡ್ಲಾ?
ನಾನು ಅದನ್ನ ಕೇಳಿದ್ನಪ್ಪ, ನನ್ನಂತೇಲಿ ಏನ್ ಬಾಯೇ ಬಿಡಂಗಿಲ್ಲ. ಏನ್ ಈಕಿ ಮುಂದೆ ಯಾಕೆ ಹೇಳ್ಬೇಕು, ಇದ್ಯಾ ಊರ್ ಪಿಸಾಳಿ, ಇದ್ಯಾ ಊರ್ ಗಿಡ ತಪ್ಪಲ ಅನ್ನಂಗಾಗೈತೆ ಏನ ಯಾರಿಗೆ ಗೊತ್ತಪ್ಪ ಆಕಿಗೆ. ನನ್ ಮುಂದೇನು ಒಂದು ಪಿಟಕ್ ಅಂತ ಬಾಯಿ ಬಿಟ್ಟಿಲ್ ಬಿಡು. ಬಂಗಾರ, ನೀ ಒಳಗೆ ಹೋಗಿ ಓದ್ಕೋರವ, ಒಂದ್ 5 ನಿಮಿಷ ಬರ್ತೇನೆ. ಅತ್ತಿಯರ, ಮಕ್ಕಳಿದ್ರಿಗೆ ಹೊಳ್ಳ ಬಳ್ಳ ನಾವು ಜಗಳ ಮಾಡ್ಕೊಂತಿದ್ರ, ಹೊಳ್ಳ ಬಳ್ಳ ನೀವು ಇಂತ ಮಾತಾಡಕತ್ರ ಮಕ್ಕಳ ಮನಸ್ಸಿನಾಗ ಅದೇ ಕುಂದಿರ್ತೈತಿ. ನಾವು ಆದಷ್ಟು ದೊಡ್ಡೋರ ಮಕ್ಕಳನ್ನ ಒಳಗೆ ಮಕ್ಕಳಿದ್ರಿಗೆ ನಾವು ನಮ್ದು ಏನೇ ಸಮಸ್ಯೆ ಇದ್ರು ಅದನ್ನ ಇಟ್ಕೋಬಾರ್ದ್ರಿ ಅತ್ತಿಯರ. ಮನೆಯೊಳಗಿನ ಗಾಸಿಪ್ಸ್ನೆಲ್ಲ ನಾವು ಮಕ್ಕಳಿದ್ರಿಗೆ ಮಾತಾಡಕತ್ರ ಅವಕ್ಕೆ ತಲೆ ಒಳಗೆ ಇವರ ಮಾತಾಡ್ತಾರ ನಾವು ಯಾಕೆ ಮಾತಾಡಬಾರ್ದು, ಇವರ ಮಾಡ್ತಾರ ನಾವು ಯಾಕೆ ಮಾಡಬಾರ್ದು, ಅಯ್ಯೋ ಹಿಂಗಿಂಗೈತಾ ಅಂತ ಅವ್ರ ಮನಸ್ಸಿನಾಗ ಬರ್ತೈತಿ. ಆದಷ್ಟು ನಾವು ಎಷ್ಟು ಅವ್ರನ್ನ ಅವಾಯ್ಡ್ ಮಾಡಿ ನಾವು ಮಾತಾಡ್ತೇವೋ ಅಷ್ಟು ಒಳ್ಳೇದ್ರಿ ಅತ್ತಿಯರ. ಏ ನಿನಗೆ ಜಗಳ ಮಾಡಂದೆ ನಾನು, ಅಲ್ಲಿ ಏನಂತ ಹೇಳ, ಏನು ಒಪ್ಕೊಂಡ್ಲಾ? ಇಲ್ಲ ಇಲ್ಲ ರೀ, ಒಪ್ಕೊಳ್ಳಿಲ್ಲ. ಇಲ್ರಿ ಅತ್ತಿಯರ, ಒಪ್ಕೊಳ್ಳಿಲ್ಲ. ಕಡೆಗೆ ಅವ್ವ ಅಪ್ಪ ಹೋಗಿ ಅವ್ರ ಮನ್ಯಾಗ ಒಪ್ಕೊಂಡಿಲ್ಲ, ಬೇಡ ಆಕಿ ವಲ್ಲ ಅನ್ನಕತ್ತಾಳ ಅಂತೆಲ್ಲ ಹೇಳಿ ಬಂದಾರ. ತಪ್ಪ ಆ ಹುಡುಗಿದ ಐತೆ ಅಂತನೂ ಗೊತ್ತಾತು, ಎಲ್ಲ ಮುಗೀತ. ಆದ್ರೆ ಯಾಕ ನನ್ನ ತಂಗಿಗೆ ಬೇಡ ಅಂತ ಅನಿಸ್ತೈತಿ, ಆಕಿ ಹೂನ ಅನ್ವಳ್ ಒಟ್ಟ. ಈಗ ಒಂದು ಮದ್ವಿ ಮಾಡಾಕ ಸಂಬಂಧ ಹುಡ್ಕೋದು ಎಷ್ಟು ಕಷ್ಟನೋ, ಅದ್ರ ಮದ್ವಿ ತಯಾರಿ ನಡ್ಸೋದು ಎಷ್ಟು ಕಷ್ಟನೋ, ಮದ್ವಿ ತಯಾರಿ ನಡೆದ ಮೇಲೆ ಅದನ್ನ ನಿಂದ್ರಿಸಿ ಆ ಸಂಬಂಧ ಈ ಸಂಬಂಧ ಇಬ್ಬರನ್ನು ಸಮಾಧಾನ ಮಾಡಿ ಅಲ್ಲಿಗಲ್ಲೇ ಮುರುಗಡೆ ಮಾಡೋದು ಅಷ್ಟೇ ಕಷ್ಟ, ಅದಕ್ಕಿಂತ ಜಾಸ್ತಿ ಕಷ್ಟ. ಏನು ನೋಡ್ರಿ ಅತ್ಯಾರ. ಆಗ ಯವ್ವ ನಿಮ್ಮ ತಂಗಿ ಅದೊಂದು ಹುಚ್ಚುಮೂಳಿ. ಆ ನಮ್ನಿ ರೊಕ್ಕ ಖರ್ಚು ಮಾಡಿದ್ರು ಅವ್ರು ಪಾಪ, ಲಕ್ಷಗಟ್ಲೆ ರೊಕ್ಕ ಖರ್ಚು ಮಾಡಿದ್ರು. ಏನು ಕೋಟಿ ರೂಪಾಯಿ ಹೋಗೈತೆ ಏನು ಯಾರಿಗೆ ಗೊತ್ತ, ಅದೇನು ಹಾಲೇನು ಸಣ್ಣದಿತ್ತ ಅದು. ಅಯ್ಯೋ, ಆ ಎಂಗೇಜ್ಮೆಂಟಿನ ಅರಿಬಿ, ಅದಕ್ಕೆ ಕೈಯಾಗ ಹಾಕಿದ ಉಂಗ್ರ ಡೈಮಂಡ್ ಉಂಗ್ರ ಅಂತಲ್ಲ, ಅಯ್ಯೋ ದೇವ್ರಿ, ಅವೆಲ್ಲ ಏನು ಸುಮ್ಮನೆ ಬರ್ತಾವ? ಆ ಅಟ್ಟು ಮಂದಿ ಊಟ ಪಾಠ ಎಲ್ಲ ಮಾಡಿದ್ದು, ಮಂದಿ ನೆಂಟರು ಇಷ್ಟರು ಬಿಷ್ಟ್ರು ಎಲ್ಲಾರನ್ನ ಕರ್ಸಿದ್ದು ಕಳ್ಸಿದ್ದು, ತುಸಾ ಅದೆಂತದ ರಿಟರ್ನ್ ಗಿಫ್ಟ್ ಅಂತೇಳಿ ಏನೇನೋ ಕೊಟ್ಟರು, ಅವೆಲ್ಲ ಮಾಡಿದ್ರು. ಅವ್ರಷ್ಟು ಮಂದಿ ಬಂದು ಬಂದು ಹೋದ್ರು. ಅಯ್ಯೋ ದೇವ್ರಿ, ಏನೇನೋ ಇಷ್ಟೆಲ್ಲ ಮಾಡಿ ಆಡು ಹಸಿ ಎಲ್ಲ ಮುಗಿಸಿ ಕುಣಿತ ಚಂದ ಚಂದನ ಫೋಟೋ ಗಿಟ್ಟ ತೆಗಿಸಿ ಈಗ ಮದುವೆ ಅಂತ ಸುಮ್ ಕುಂದ್ರು. ಏನೋ ಒಂದು ಸಣ್ಣ ಪುಟ್ಟ ಮಾತುಕತೆ ಬರ್ತಿರ್ತಾವ ಹೋಗ್ತಿರ್ತಾವ, ಅದಕ್ಕೆಲ್ಲ ತಿರುಗಿ ಕೆಡಿಸ್ಕೊಂತಾರನ. ಅಲ್ಲ ಪಾಪ ಹುಡುಗನ ಮನೆಯವ್ರು ಗತಿ ಏನಾಗಬೇಕು, ಇವ್ರೇನು 1 ರೂಪಾಯಿ ಹಾಕಿ ಖರ್ಚು ಮಾಡಿಲ್ಲ ಅದಕ್ಕೆ ಅನ್ಸಂಗಿಲ್ಲ. ಅವ್ರೇನು ಲಕ್ಷಗಟ್ಟಲೆ ಹಾಕಿ ಖರ್ಚು ಮಾಡ್ಯಾರ, ಅವ್ರಿಗೆ ಸಿಟ್ಟು ಬರ್ತೈತಿ. ಈಗ ಬಂದ್ರು ಬಂದ ತಪ್ಪ ಹೇಳಕ್ಕಾಗಲ್ಲ. ಮನುಷ್ಯಾಗ ಎಲ್ಲ ಈ ಪುಣ್ಯಕ್ಕೆ ಹಿಂಗ ಈಗ ಇವಲ್ಲ ಅಂದಾಳಿಕೆ, ನಾಳೆ ಲಗ್ನ ಆದ ಮರದಿನ ಏನಾರ ಹಿಂಗೆ ಜಗಳ ಬಂದೈತಂದ್ರೆ ಡೇಬರ್ಸ್ ಕೊಡ್ತೇನೆ ಅಂತೇಳಿ ನಿಂತಿರ್ತಿದ್ಲ ಏನೋ ನಿಮ್ಮ ತಂಗಿ. ಆದ್ರೂ ತಿಳುವಳಿಕೆ ಅನ್ನೋದೇ ಇಲ್ಲ. ಭಾರಿ ಜೋರದಾಳ ನೋಡಿ ನಿಮ್ಮ ತಂಗಿ. ಇದಕ್ಕೆ ನಾನು ನಿಮ್ಮ ಹತ್ರ ಏನು ಹೇಳಂಗಿಲ್ಲ ಅಂತನಲ್ಲ, ಇದೇ ಕಾರಣಕ್ಕೆ ಹೇಳಂಗಿಲ್ಲ. ನೀವು ತಿಳ್ಕೊಳ್ಳೋದಲ್ಲ, ನೀವು ಮಾತಾಡೋದತ್ತಿಯರ ಹೆಂಗದ ಮಾತಾಡೋದು ಏನ್ ತಾನ ತಿಳುವಳಿಕೆ ಇಲ್ಲ ಅಂತ. ನಿಮಗೆ ಭಾಳ ತಿಳುವಳಿಕೆ ಐತಲ್ಲ, ಎಲ್ಲ ತಿಳ್ಕೊಂಡ್ಬಿಟ್ಟಿರಿ ನೀವು. ಅದಕ್ಕೆ ನೋಡ್ರಿ ಎಷ್ಟು ಚಂದ ಮಾತಾಡಕತ್ತೀರಿ. ಅಲ್ಲ ಆಕಿ ಜಾಗದ ನಿಂತು ಯೋಚನೆ ಮಾಡ್ರಿ, ಆಕಿ ಇಷ್ಟ ಇಲ್ಲ ಮುಗಿದೋತು. ಆಕಿ ಏನು ಬೇಡಪ್ಪ, ಇವ್ ಈಗ ಹಿಂಗ ಮುಂದೆ ಹಂಗ ಅನ್ಸ್ತೈತಿ, ಬೇಡ ಅನ್ಸ್ತೈತಿ, ಬಿಟ್ಬಿಡ್ಬೇಕು ಅಲ್ಲಿಗೆ. ನಿಮ್ದು ಕತಿ ಬಾಳಪ್ಪ ಆತಾಗ. ಅದು ಏನೋ ಎಂಗೇಜ್ಮೆಂಟ್ ಮಾಡ್ಯಾರ ಅನ್ನೋ ಒಂದು ಕಾರಣಕ್ಕೆ ಮದುವೆ ಮಾಡ್ಕೊಂಡ್ಬಿಡ್ಬೇಕ. ಪುಣ್ಯ ಈಗ ಅವ್ರು ಹಿಂಗ, ಆ ಹುಡುಗ ಅವ್ರ ಮನ್ಯಾನವ್ರು ಹಿಂಗ ಅನ್ನೋದು ಗೊತ್ತಾತಲ್ಲ, ಆಕಿ ಈಗ ಒಲ್ಲೆ ಆತಳ ಚಲೋ ಆತ. ನೀವ್ ಅಂದಂಗ ಮದ್ವೆ ಆದ್ಮೇಲೆ ಹಿಂಗೆಲ್ಲ ಆಗಿ ಆಮೇಲೆ ಒಲ್ಲೆ ಅನ್ನೋದಕ್ಕಿಂತ ಇದೆಷ್ಟೋ ಬೆಸ್ಟ್. ನೀವು ಸುಮ್ಮನೆ ರೀ ಅತ್ತಿಯಾರ.
ಏನಂತೀರಿ? ಈಗ ನಮ್ದೇ ಮದ್ವೆ ಆದ್ಮೇಲೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಬಂದ್ವು. ಮದ್ವೆಗಿಂತ ಮುಂಚೆ ನೀವು ಹಿಂಗ, ನಿಮ್ ತಾಯಿ ಹಿಂಗ ಅಂತ ಗೊತ್ತಾಗಿದ್ರ ಬಿಟ್ಕೊಟ್ಟು ಹೋಗಾಗಿರ್ತಿತ್ತ ಏನ? ಅಯ್ಯೋ, ಮದ್ವೆ ಆಗ ಮಾತಿರ್ಲಿ, ನಾನು ಫೋನ್ ಕೂಡ ರಿಸೀವ್ ಮಾಡ್ತಿರ್ಲಿಲ್ಲ. ಆದ್ರೆ ಮದ್ವೆ ಆದ್ಮೇಲೆ ಹಿಂಗ ಅಂತ ಗೊತ್ತಾತು, ಬೇಡ ಬೇಡ ನೀವಂತ ಬಿಟ್ಕೊಟ್ಟು ಹೋಗಿ ಕುಂತಿದ್ದೆ. ಡೈವರ್ಸ್ ಕೊಡ್ಬೇಕನ್ನೋ ಲೆವೆಲ್ಗೂ ಹೋಗಿದ್ದೆ. ವಾಪಸ್ ನೀವೇ ಬಂದ್ ಕರೆದ್ರಿ, ಬೇಡ ಅಂತ. ನೀವೀಗ ನಿಮ್ ತಪ್ಪು ನೀವು ಅರ್ಥ ಮಾಡ್ಕೊಂಡು ಚಂದಾಗಿ ಜೀವನ ಮಾಡ್ಕೊಂಡು ಹೊಂಟೀರಿ. ನಾನು ಸುಮ್ಮನಾಗೇನಿ, ಏನೋ ಆಯ್ತು, ಅರ್ಥ ಮಾಡ್ಕೊಂಡ್ರಿ ಚಲೋ ಆತು. ಅಯ್ಯೋ, ಇಲ್ಲ ಅಂದಿದ್ರೆ ಏನ್ ಮಾಡ್ಬೇಕಿತ್ತು? ಅವಾಗ ನನ್ನ ಬಾಳೆ ಎಷ್ಟು ವಜ್ಜಕ್ಕಿತ್ತು. ಬಿಟ್ಕೊಟ್ಟು ಸಿಂಗಲ್ ಪೇರೆಂಟ್ ಆಗಿ ಬದುಕ್ಬೇಕಿತ್ತು ನಾನು. ಆಮೇಲೆ ಸಿಂಗಲ್ ಪೇರೆಂಟ್ ಆಗಿ ನನ್ನ ಮಗಳನ್ನ ಸಾಕ್ಬೇಕಿತ್ತು. ಅದು ಹೆಂಗಿತ್ತು ಹೇಳ್ರಿ? ಅಲ್ಲ, ನನಗೆ ಊಟಕ್ಕೆ ಇರಾಕ ಯಾವುದಕ್ಕೂ ತೊಂದರೆ ಹಾಕಿದ್ದಿಲ್ಲ, ಜೊತೆಗೆ ನೀವು ಇರಲ್ಲ ಅನ್ನೋದು ಒಂದೇ ಇರ್ತಿತ್ತು. ನೋಡು ನೋಡು ನೋಡು, ಮಾತಾಡೋ ಮಾತು ನೋಡು. ಈಗ ಬಂದಿದ್ದ ವಿಚಾರ ನಿಮ್ಮ ತಂಗಿದ, ನಿಂದಲ್ಲ. ಹುಚ್ಚುಮುಳಿ, ನಿನಗೇನ ಬುದ್ಧಿ ಹೇಳಿ ಹೋಗಿ ಕುಂತಿದ್ದೆ ಅಲ್ಲೇ ಏನಾಗಿತ್ತು? ಭಾರಿ ಅವ ನಿಮ್ದು. ಆತಲ್ರಿ ಅತ್ತಿಯರ, ಹತ್ತತ್ರ 1-1.5 ಕೋಟಿ ರೂಪಾಯಿ ಮ್ಯಾಗ ಮನೀನು ಕಟ್ಟಿಸ್ಕೊಟ್ಟಾತ, ವಿತ್ ಫರ್ನಿಚರ್, ವಾಷಿಂಗ್ ಮಿಷನ್ ಅಂತೆ, ಫ್ರಿಡ್ಜ್ ಅಂತೆ, ಟಿವಿ ಅಂತೆ, ಇಡೀ ಮನಿ ಸೆಟಪ್ ಅಪ್ಪ ಮಾಡ್ಕೊಟ್ರು ಅಪ್ಪಾಜಿ. ಮುಗೀತಲ್ಲ, ಕೆಲಸನೂ ಇತ್ತು, ಮತ್ತೆ ಇವರೇ ಕಳ್ಕೊಂಡ್ರು ಬಿಡ್ರಿ ಹೋಲಿ. ಎಲ್ಲ ಚೆನ್ನಾಗೇ ಇತ್ತಲ್ಲ ಅದು. ಈಗೆಲ್ಲ ಮುಗೀತಲ್ಲ, ಮತ್ತೆ ಖರ್ಚಿಗೆ ರೊಕ್ಕನೂ ಬರ್ತೈತಿ. ಹೌದು ಅತ್ತಿಯರ, ತಡ್ರಿ, ರೊಕ್ಕ ಅಂದಿದ್ದಕ್ಕೆ ನೆನಪಾತು. ಹೋದ್ ತಿಂಗಳು ಮನಿ ಬಾಡಿಗೆನ ನಿಮ್ ಕೈಯಾಗೆ ಇಸ್ಕೊಂಡ್ರಿ 12,000 ರೂಪಾಯಿ. ಆ ಮನಿ ಬಾಡಿಗೆ ಏನ್ ಮಾಡಿದ್ರಿ? ಊರ್ಗ್ ಹೋಗಿ ಬಂದ್ ಕೊಡ್ತೀನಿ ಅಂದ್ರಿ, ಕೊಡ್ಲೇ ಇಲ್ಲ ರೀ. ಮನಿ ಬಾಡಿಗೆ ಏನ್ ಮಾಡಿದ್ರಿ ಕೇಳ್ರಿ. ಅಯ್ಯ, ಇದ್ರ ಹೆಣ ಎತ್ಲಿ. ಥ, ನನಗೆ ಯಾಕೆ ಬೇಕಿತ್ತು ಇವ್ರ ತಂಗಿ ಹುಚ್ಚುಮುಳಿ ಮಾತು ಕೇಳೋದತ್ತಾಗ? ಏನಾರ ಹಾಳ್ಗುಂಡಿ ಬಿದ್ಕೊಂಡು ಹೋಗ್ಲಿ, ಒಪ್ಪ್ಯಾರ ಒಪ್ತಿದ್ಲು, ಬಿಟ್ಟಾರ ಬಿಡ್ತಿದ್ಲು. ಥೋ, ಕೇಳಕ್ ಹೋಗಿ ಎಂತ ಎಡವಟ್ಟು ಮಾಡ್ಕೊಂಡ್ಬಿಟ್ಟೆ ನಾನು. ಹ್ಞೂ, ಛೇ, ಥೂ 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 ಥೂ, ಇದು ಅರ್ಥ ಆಗ್ಬಾರ್ದ ನನಗೆ. ಅದು ಮೊನ್ನೆ ಒಂದ್ 2 ದಿನ ಸೌಸಿಗೆ ಹೋಗಿದ್ನಲ್ಲ, ಅಲ್ಲೊಂದು ಸ್ವಲ್ಪ ಏನೋ ಖರ್ಚು ಬಂತು, ತೊಂದರೆ ಅದು ಇದು ಅಂತೇಳಿ ಖರ್ಚಾಗ್ಬಿಡ್ತವ. ಒಂದು 2-3 ಸಾವಿರ ರೂಪಾಯಿ ಉಳ್ದೈತಿ, ಇರ್ಲಿ ಬಿಡು, ಕೈಯಾಗ ಏನಾತ. ನೋಡ್ರಿ ಅತ್ತಿಯಾರ, 12,000 ರೂಪಾಯಿ ಹಾಳು ಮಾಡಿದ್ರಿ ನೀವೀಗ. ಎದಕ್ ಬಂತದ? ಕೊಟ್ಟಂಗಲ್ಲ ಬಿಟ್ಟಂಗಲ್ಲ, ಎದಕ್ಕಾರ ಏನಾರ ಯೂಸ್. ಆಯ್ತಾಯ್ತು, ಇದು ಒಂದು ತಿಂಗಳೇನೋ ನೀವು ಮಾಡಿರಿ, ಮುಂದಿನ ತಿಂಗಳು ಏನಾರ ನೀವು ರೊಕ್ಕ ಇಸ್ಕೊಂಡ್ರೆ ಸರಿ ಇರಲ್ರಿ ಅತ್ತಿಯಾರ. ಮತ್ತೆ ಈಗ ಹೇಳಕತ್ತೀನಿ, ಯಾಕಂದ್ರೆ ಕೆಲವು ಕಮಿಟ್ಮೆಂಟ್ ಅದಾವ, ಕೆಲವು ಖರ್ಚಿರ್ತಾವ. ನಮ್ಮ ಬರ ಬಾಡಿಗೆ ಮೇಲೆ ನಂಬ್ಕೊಂಡು ನಾನು ಕೆಲವೊಂದು ಕಮಿಟ್ಮೆಂಟ್ ಮಾಡ್ಕೊಂಡೇನಿ. ಇಷ್ಟೆಲ್ಲ ಇರುವಾಗ ನೀವು ಈ ರೀತಿ ರೊಕ್ಕ ಹಾಳು ಮಾಡೋದು ಸರಿ ಇಲ್ರಿ ಅತ್ತಿಯಾರ. ನನ್ನ ಮಗಳನ್ನ ನಾನು ಏನು ದೊಡ್ಡ ಇದ್ರೊಳಗೆ ಕಲಿಸ್ಬೇಕಂತ ಅದೇನಿ. ಅಷ್ಟೆಲ್ಲ ಕಲಿಸ್ಬೇಕಂದ್ರೆ ನನಗೂ ದುಡ್ಡು ಬೇಕು. ಏನು ಬಿಡ್ರಿ ಅತ್ತಿಯಾರ, ನೀವು ಇಷ್ಟು ರೊಕ್ಕ ಹಾಳು ಮಾಡೋದು ಬೇಜವಾಬ್ದಾರಿಂದ ಅಂದ್ರೆ ನಿಮ್ಮ ಮಗಗೆ ಒಬ್ರಿಗೆ ತ್ರಾಸಾಗಲ್ಲ, ಅವ್ರಿಗೆ ತ್ರಾಸಾಕತ್ತೆ ಅಂತ ನಾನು ಎಷ್ಟು ಕಷ್ಟಪಡ್ತಾ ಇದೀನಿ ಗೊತ್ತಾ? ಕೆಲವೊಂದು ಬೇಕಾಗಿದ್ದಿನ ಸತಿಗೆ ಅವ್ರ ಮುಂದೆ ನನಗೆ ಬೇಕು ಅಂತ ಹೇಳಂಗಿಲ್ಲ ನಾನು.
ಹೌದವ್ವ, ನೀ 12,000 ರೂಪಾಯಿ ಯಾಕವ್ವ ಹಾಳು ಮಾಡಿದಿ?
ಅಲ್ಲ, ಒಂದು 12,000 ರೂಪಾಯಿಗೆ ನನಗೆ ತೀರ ಕಿಮ್ಮತ್ತಿಲ್ದಂಗ ಆತಲ್ಲ. ಆ ಏನೋ ತಗರಪ್ಪ, ಒಂಚೂರು ಖರ್ಚಿಗೆ ಬೇಕಾಗಿತ್ತು, ಅದಕ್ಕೆ ಇಟ್ಕೊಂಡಿದ್ದೆ.
ಅಲ್ಲ, ಏನ್ ಖರ್ಚಿರ್ತದ ಬಿಡವ, ಎಲ್ಲಾ ಮನ್ಯಾಗೆ ಆಕೇತಿ, ನೀನೇನ್ ಹೊರಗೆ ಹೋಗಕ್ಕೆಲ್ಲ ಮಾಡಕ್ಕೆಲ್ಲ.
ಅಲ್ಲಲ್ಲ, ಆದ್ರೂ ಕೈಯಾಗ ಒಂದು ರೊಕ್ಕ ಇರ್ಬೇಕಂತ ಆಸೆ ಅಲ್ಲ ಸಾಯೋ ಟೈಮಿಗೆ. ಆಯ್ತು ಬಿಡ್ರಿ, ಈ ತಿಂಗಳದ್ದು ಏನ ಆತ. ಆದ್ರೆ ಈಗ ಬರೋ 1ನೇ ತಾರೀಕಿಗೆ ಅವ್ರು ಏನ್ ಕೊಡ್ತಾರಲ್ಲ ಬಾಡಿಗೆನ, 1 ರೂಪಾಯಿ ಖರ್ಚು ಮಾಡಂಗಿಲ್ಲ. ನಾನು ಅವ್ರಿಗೆ ಹೇಳ್ತೇನೆ, ನನ್ನ ಕೈಯಾಗ ಕೊಡ್ರಿ ಅಂತೇಳಿ. ಹಾ, ಹೇಳಂಗ ಅಂದ್ರೆ ನನ್ನ ಮರ್ಯಾದೆ ತೆಗಿ ಅವ್ರ ಇದ್ರಿಗೆ, 1 ರೂಪಾಯಿನೂ ಕೊಡಬೇಡ ಅಂತೇಳಿ. ನನ್ನ ಮರ್ಯಾದೆ ತೆಗೆದ್ಬಿಡು, ಪೂರ್ತಿ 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 ತೆಗೆದ್ಬಿಡು, ತೆಗೆದ್ಬಿಡು ನನ್ನ ಮರ್ಯಾದಿನ. ಅವ್ರು ಅನ್ಕೋಬೇಕಲ್ಲ, ಅಯ್ಯ ಅತ್ತಿ ಸರಿ ಇರಕ್ಕಿಲ್ಲ, ಅದಕ್ಕೆ ಸಸಿ ನನ್ನ ಕೈಯಾಗ ಕೊಡಂದಾಳ ಅಂತೇಳಿ.
ಎಲ್ಲ ಮನ್ಯಾಗ ನಿಮ್ಮ ಮನ್ಯಾಗ ನಮ್ಮ ಮನ್ಯಾಗ ತೆಗ್ದಿದ್ದಾತ, ಈಗ ಬಂದರ ಮುಂದೆ ತೆಗೆದ್ಬಿಡು ಒಲೆ ತಗ. ಅಯ್ಯೋ ದೇವ್ರೇ, ನಿಮ್ಮ ಒಂದೊಂದು ದೊಡ್ಡ ತಿಂಡಿ.
ಹೋಗ್ಲಿ ಬಿಡ, ಹೇಳಕ್ ಹೋಗ್ಬೇಡ. ಹೋಗ್ಲಿ ಬಿಡ, ಅದ್ರ ವಿಚಾರಕ್ಕೆ ಹಾಕಿದ್ರೆ ನಾವು ಒಂಚೂರು ಚಲೋತ್ತಂಗ ಕಾಫಿ ಮಾಡ್ಕೊಂಬ. ಹಾಲದವಲ್ಲ?
ಅದಾವ್, ಸಕ್ಕರೆ ಸ್ವಲ್ಪ ಹಾಕಿ ಮಾಡ್ಕೊಂಬರ್ತೀನಿ.
ಆತ್, ನಾ ಅರ್ಬಿ ಕಳದ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೇನೆ. ಮಾಡಿ ಚಲೋತ್ತಂಗ ಕಾಫಿ ಮಾಡಿ, ತಲೆ ಹೊಡ್ಯಾಕತ್ತ.
ಹೋಗ್ಲಿ ಬಿಡ ಅಶ್ವಿನಿ, ಬೇಜಾರು ಮಾಡ್ಕೋಬೇಡ. ನಂಗೆ ಅರ್ಥ ಆಕೇತು, ಅರ್ಥ ಆಕೇತ್ ನಂಗೆ. ಹೌದು, ಇಂಥವ್ರಿಗೆ ಲೈಫ್ ಲಾಂಗ್ ನಾವು ಸಾಕ್ಷಿ ಕೊಡ್ತಾನೆ ಇರ್ಬೇಕಾಕತಿ ಎಲ್ಲದಕ್ಕೂ. ಹೌದು, ಎಲ್ಲದಕ್ಕೂ ಸಾಕ್ಷಿ ಇರ್ಬೇಕಲ್ಲ ನಮ್ಮ ಹತ್ರ. ಸಾಕ್ಷಿ ಇದ್ದಿದ್ವು ಪ್ರೂವ್ ಆಗ್ತಾವು, ಇಲ್ಲದ್ವು ನಮ್ದೇ ತಪ್ಪು ಅಂತ ಆಕೇತಿ. ನೀ ಹೇಳೋದು ನಿಜ. ಹೌದು, ಬೇಡ ಬಿಡು, ಬೇಡ ಬೇಡ. ಮಾಡ್ಕೋಬೇಡ. ನಾನು ಹಿಂಗೆ ಹೇಳಕ್ಕೆ ನನಗೆ ಹಾಂ ಅಂದ್ರ ಹಾಂ ಮಾತಾಡಿದ್ರ ಈಗ ಅನಿಸ್ತೈತಿ ತಪ್ಪು ಅಂತ. ಆದರೆ ತಾಯಿ ಹತ್ರ ಇದೆಲ್ಲ ಹೇಳ್ಕೊಳಕ್ ಆಗಂಗಿಲ್ಲ, ಹಾಗಾಗಿ ನಿನ್ನ ಹತ್ರ ಹೇಳ್ಕೊಂಡೆ. ನನಗೂ ನಾನು ಮದುವೆ ಆಗೋ ಹುಡುಗ ನನ್ನ ಮಾತು ಕೇಳಬೇಕು. ನನ್ನ ಅವ್ರ ತಂಗಿ ಹೆಂಗದಾಳ ಅಂತ ಅವ್ರು ಮೊದಲಿಂದನೂ ಗೊತ್ತಿರ್ತತಿಲ್ಲ. ಈಗ ನಾನು ಬಿಡು ನಡಕ್ ಬಂದಕ್ಕೆ ನನ್ನೇನು ಅರ್ಥ ಮಾಡ್ಕೊಳ್ಳೋದು ಬೇಡ ಇವರು. ಆದ್ರೆ ಹುಟ್ಟಿಂದನೂ ತಂಗಿ ಜೊತೆಗೆ ಇರ್ತಾಳ, ಆಕಿ ಗುಣ ಸ್ವಭಾವ ಹೆಂಗ, ಯಾವ ವಿಷಯದಾಗ ಹೆಂಗಿರ್ತಾಳ ಅದು ಗೊತ್ತಾಗಿರ್ಬೇಕಲ್ಲ ಅವರಿಗೆ. ಈಗ ಇಷ್ಟು ನನ್ನ ಮೇಲೆ ಒಂಥರ ಅನುಮಾನ ಪಟ್ಟಂಗೆ ಮಾತಾಡ್ಬಿಟ್ರು ಅವರು. ಅದಕ್ಕೆ ನಂಗೆ ಬೇಜಾರಾಗಿ ಬೇಡ ಅಂತ ಕಡಾಮುಡಿ ಹೇಳ್ಬಿಟ್ಟೇನೆ. ಮನೆಗೂ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ಯಾರ. ಅಪ್ಪಾಜಿ ಹೋಗಿನೂ ಹೇಳಿ ಬಂದಾಗೈತಿ. ಅವ್ರು ಅಲ್ಲಿಂದ ಏನ ಪ್ರೀತಮ್ ಒಂದ್ಸಲ ನನ್ನ ಜೊತೆ ಮಾತಾಡಬೇಕು ಅಂದಿದ್ರಂತೆ, ಮಾತಾಡಿದ್ರು. ಅವ್ರು ಮಾತಾಡಿದ್ರು, ನಾನು ಜಗ್ಲಿಲ್ಲಲ್ಲ, ಗೊತ್ತಾತು. ನಮ್ಮ ತಂಗಿ ಮದುವೆ ಮಾಡಿಂದಾರ ಮಾಡ್ಕೊಂತೀಯ ಅಂತ ಕೇಳಾರ, ನೋಡೋಣ ಅಂತ ಹೇಳೇನ ಅಷ್ಟೇ. ಓ ಹಂಗೆ ಹೇಳ್ಯಾರ, ನೋಡೋಣ ತಗ. ಅವ್ರಿಗೆ ಅಷ್ಟು ಇಷ್ಟ ಇತ್ತು ಅಂದ್ರೆ ಮನೆಯೊಳಗೆ ಅದು ಏನು ಮಾತಾಡ್ಕೊಂಡು ತೀರ್ಮಾನ ತೊಗೊಂತಾರ ನೋಡೋಣ. ಒಂದ್ಸಲ ಬಾ ಇಲ್ಲಿಗೆ, ಬಂದು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂತ ಕುಂತ್ರೆ ನಿಂದು ಮೈಂಡ್ ಫ್ರೆಶ್ ಆಕತಿ. ಇಲ್ಲಿ ಬಾ ಮನೆಗೆ. ನನಗೂ ಇವತ್ತು ಭೇಟಿ ಆಗಿದ್ರು ಇವರು. ಆ ಹುಡುಗ ನಿಂಗೆ ಭೇಟಿ ಆಗಿದ್ರ ಏನಂದ್ರು? ಅದು ಏನಾಯ್ತು ಗೊತ್ತಾ? ನೋಡಿ ಏನು ಮಾಡ್ತಿ, ಕಾಲೇಜ್ ಹತ್ರ ಬಂದು ಅವ್ರು ಕೇಳಾರ, ಓಕೆ, ಅವ್ರು ನಿನ್ನ ಮೇಲೆ ನಂಬಿಕೆಯಿಂದ ಏನಾತಂತ ಕೇಳಾರ, ಮುಗೀತು. ಅವ್ರು ಅಷ್ಟು ಪೇಷನ್ಸಿಂದ ಕೇಳಿದ್ರೆ ಅಷ್ಟು ಪೇಷನ್ಸ್ ಇವ್ರಿಗೆ ಇಲ್ದಂಗೆ ಹೋತು. ಎಷ್ಟು ಚೆನ್ನಾಗಿ ಮಾತಾಡ್ಯಾರ ನೋಡವ್ರು, ನಿಂಗೆ ಬೇಜಾರಾಗ್ಲಾರ್ದಂಗೆ. ಅಷ್ಟು ಪೇಷನ್ಸ್ ಇವ್ರಿಗೆ ಇಲ್ದಂಗೆ ಆತಲ್ಲ ನಾ ಪ್ರೀತಮ್ಗೆ. ಪ್ರೀತಮ್ ತಾಯಿ ನೋಡ ಆಗ್ಲೇ ಎಷ್ಟು ಕಡೆ ಫೋನ್ ಮಾಡಿ ನಿಮ್ಮ ಅವ್ರ ಹುಡುಗನ ತಾಯಿಗೆ ಇಷ್ಟೆಲ್ಲ ಬೆಂಕಿ ಹಚ್ಬಿಟ್ಟಾರ ನೋಡು. ಅವ್ರಿಗೆ ಆಗ್ಲೇ ನಿನ್ನ ಬಗ್ಗೆ ಕೆಟ್ಟ ಒಂದು ಅಭಿಪ್ರಾಯ ಬರೋ ಥರ ಹೇಳೋ ಕೆಲ್ಸ ಇತ್ತಾ? ನೆಸೆಸಿಟಿ ಇತ್ತಾ? ಅಲ್ಲಿ ಏನು ನಿನ್ನ ಮಾತೇ ಇಲ್ಲ, ಯಾಕೆ ಹೇಳ್ಬೇಕಿತ್ತು ಇವ್ರು? ಇದೇ ಕಾರಣಕ್ಕೆ ನನ್ಗೆ ಯಾಕೆ ಇಷ್ಟ ಆಗ್ತಿಲ್ಲ. ಈಗ ಹಿಂಗ ಮುಂದೆ ಹೆಂಗೋ ಏನೋ ಎತ್ತ ಅಂತೇಳಿ ನಾನು ಮಾತ್ರ ಅವ್ರ ತಂಗಿ ಮದ್ವೆ ಮಾಡ್ಯಾರ ಮಾಡ್ಲಿ ಬಿಟ್ಟಾರ ಬಿಡ್ಲಿ, ಬಿಲ್ಕುಲ್ ನಂಗೆ ಇಷ್ಟ ಇಲ್ಲ ಅಂತೇಳಿ ಹೇಳೋದು. ನಾನು ಮಾಡ್ಕೊಳಕ್ ತಯಾರೇ ಇಲ್ಲ, ನಾ ಒಲೆ ಒಲೆ. ಸರಿ ಅಮ್ಮ, ಹಾಗೆ ಮಾಡು. ನೀವು ಒಂದ್ಸಲ ನಾಳೆ ಆದರೆ ನಾಳೆ ಬಾ ಇಲ್ಲಿಗೆ ಒಂದ್ಸಲ. ಇಲ್ಲ ಇಲ್ಲ, ನಾಳೆ ಬರೋಕ್ಕಾಗಲ್ಲ, ಇನ್ಯಾವತ್ತರ ಒಂದಿನ ಬರ್ತೀನಿ. ಸರಿ ಆಯ್ತು, ಈಗ ಅದನ್ನೇ ಯೋಚನೆ ಮಾಡ್ಕೊಂತ ಬೇಜಾರು ಮಾಡ್ಕೊಂಡು ಕುಂದ್ರಬೇಡ. ಏನು ಈ ಒಲ್ಲೆ ಅಂದಿ ಎಲ್ಲ ಮುಗೀತವ್ರು, ವಾಪಸ್ ರಿಪ್ಲೈ ಏನು ಬರ್ತೈತೆ ನೋಡು. ಆಮೇಲೆ ಟೆನ್ಷನ್ ತಗೋಬೇಡ ಜೀವನದಾಗ. ಎಲ್ಲ ಮದುವೆ ಆದಮೇಲೆ ಏನೇನೋ ಆಗ್ತಿರ್ತಾವಂತ. ಇನ್ನೂ ನಿನ್ನ ಮದುವೆ ಆಗಿಲ್ಲ ಏನಿಲ್ಲ, ಹೀಗೆ ಆಗಿದ್ದು ಒಂದು ರೀತಿ ಒಳ್ಳೇದಾತ. ನಿನ್ನ ಡಿಸಿಷನಿಗೆ ನೀ ಗಟ್ಟಿಯಾಗಿ ನಿಂತಿದ್ರೆ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಬಿಟ್ಬಿಡು, ತಲೆಗಿಂದ ತೆಗಿ, ಆರಾಮಾಗಿರು. ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಆಯ್ತು. ಆಹಾ, ನಿನ್ನ ಮಗ ನೋಡವ ಯಾ ನಮ್ನಿ ಮಕ್ಕೊಂತಾನ. ಓಯ್ ಚಿನಿ, ಓಯ್ ಬಂಗಾರ.
ಅಪ್ಪ ನಿನ್ ಮಗ ಊಸ್ಬಿಟ್ಟ. ವಾಕ ನಿನ್ ಮಗ ಎಷ್ಟದ ನೋಡು, ನನ್ ಬಗ್ಗದಾಗ ಊಸ್ಬಿಟ್ಟ ನೋಡು. <laughs> ಚಿಕ್ಕಮ್ಮಗ ವಾಸನೆ ಕೊಡ್ಸೋಣ ಅಂತಿರ್ಬೇಕು. ಅದು ಬಿಡು ಹೋಗ್ಲಿ. ಏನಿದೆ ಇಷ್ಟೊತ್ತೆಲ್ಲ ಫೋನ್ನೇ ಮಾತಾಡಿದಲ್ಲ, ಹೌದಾ ಇದೆಲ್ಲ? ಯಾಕಕ್ಕ ಅರಿಂದ ನಿಂಗೇನು ಹೇಳಿಲ್ಲ? ಅಶ್ವಿನಿ ವಿಷಯ ನಂಗೆ ಪೂರ್ತಿ ಗೊತ್ತು, ನಿನ್ನ ಹತ್ರ ಬಂದು ಮಾತಾಡಿದ್ ಗೊತ್ತಿದ್ದಿಲ್ಲ, ಇವಾಗ ನೀ ಹೇಳಿದಾಗ ಕೇಳಿಸ್ಕೊಂಡಿದ್ದೆ. ಹೋಗ್ಲಿ ಬಿಡಕ, ಯಾಕೆ ತಲೆ ಕೆಡಿಸ್ಕೊಂತಿ? ಈಗ ಅವ್ರ ಮನ್ಯಾಗ ಹೋಗಿ ಮಾತಾಡ್ತೀನಿ ಅಂದಾರಲ್ಲ, ಬಿಟ್ಬಿಡು ಹೋಗ್ಲಿ. ಅಶ್ವಿನಿಗೆ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಗ್ತೈತೆ ಪಾಪ. ಆಕಿ ಯಾವ ನಿರ್ಧಾರನ ಗಟ್ಟಿಯಾಗಿ ತೊಗೊಳಕ್ಕಾಗಲ್ತ. ಆದ್ರೂ ಮದ್ವೆ ಬೇಡ ಅಂತ ಹೇಳ್ತಾ ಇದ್ದಾಳೆ. ನಿಜ ಹೇಳ್ತೀನಕ್ಕ, ಆಕಿ ಜಗದಾಗ ಏನಾರ ನಾನಿದ್ದಿದ್ರೆ ಅಯ್ಯೋ ಎಂಗೇಜ್ಮೆಂಟೇ ಆಗ್ಬಿಟ್ಟೈತಿ, ಮತ್ತೇನು ಮಾಡೋದು, ಹೋಗ್ಲಿ ಬಿಡು ಅಂತ ಮದ್ವಿನೇ ಹಾಕಿದ್ನೋ ಏನೋ. ಆದ್ರೂ ಅಶ್ವಿನಿ ಭಾರಿ ಗಟ್ಟಿ, ಈಗಲೇ ನಾನು ನಿರ್ಧಾರ ಬದಲಾಯಿಸ್ಕೋಬೇಕಂತ ಚೇಂಜ್ ಮಾಡ್ಕೊಂಡ್ಬಿಟ್ಲಕ್ಕಿ. ಇಂಥ ಮನುಷ್ಯರಿಗೆ ಸಾಯವರೆಗೂ ನಾವು ಅವರಿಗೆ ಸಾಕ್ಷಿ ಕೊಡ್ತಾನೆ ಇರ್ಬೇಕಾಕತಿ. ಒಳ್ಳೆ ಕೆಲಸ ಮಾಡಿದ್ಲಕ್ಕೆ. ಆದ್ರೂ ಎಷ್ಟು ಸಾಧಾರಣವಾಗಿ ಹೇಳ್ತೀಯ ಹುಡುಗಿ ನೀನು, ನಾ ಎಲ್ಲ ಕೇಳಿಸ್ಕೊಂಡೆ ಬಿಡು. ಎಷ್ಟು ಸಾಧಾರಣವಾಗಿ ಹೇಳ್ತೀನಿ ನೀನು ಒಳ್ಳೆ ಕೆಲಸ ಮಾಡಿದ್ಲ ಅಂತೇಳಿ. ಹೆಂಗನವ ನಮ್ಗೆ ಇವೆಲ್ಲ ಒಂಥರ ಹೆದರ್ಕ್ ಬಂದಂಗ ಆಕತಿ. ನಾವು ತಂದೆ ತಾಯಿ ತೋರ್ಸಿದ ಹುಡುಗನ್ ಮದುವೆ ಮಾಡ್ಕೊಂಡು ಗೊತ್ತು, ಹಿಂಗೆಲ್ಲ ನಮ್ಗೊಂಥರ ಕರ್ನ ಭಾಳ ಒಂಥರ ಹೆದರ್ಕ್ ಬಂದಂಗ ಆಕತ್ತವ. ಅವ ನೀವು ಅವಾಗಿದ್ದ ಕಾಲನೇ ಬೇರೆ, ಈಗಿಂದೇ ಬೇರೆ. ಏನು <laughs> ಹೋಗ್ಲಿ ಬಿಡು.
ಆಕಿಗೆ ಮೊದಲು ಮದ್ವೆ ಮಾಡ್ರಿ, ಆಮೇಲೆ ಆಕೆ ನನ್ನ ಮದ್ವೆ ಮಾಡ್ಕೊಂತಾಳ.
ಏನ ನಾನ್ ಮದುವೆ ಮಾಡ್ಕೋಬೇಕಲ್ಲ ಫಸ್ಟ್? ನಾ ಮದುವೆ ಮಾಡ್ಕೊಳಲ್ಲ. ಅಕ್ಕಿ ಸಲ ನಾ ಯಾಕೆ ಮದುವೆ ಮಾಡ್ಕೋಬೇಕು?
ನೀ ಮಾತಾಡ್ಬೇಡ ನೀನು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನೀ ಒಬ್ಬಾಕಿ ನೆಟ್ಗಿದ್ದಿದ್ರೆ ಇಷ್ಟೆಲ್ಲ ಪ್ರಾಬ್ಲಮೇ ಆಕಿದ್ದಿಲ್ಲ. ನೀ ಮಾತಾಡಕ್ ಹೋಗ್ಬೇಡ ನೀನು.
ಮದ್ವೆ ಮಾತುಕತೆ ಆಮ್ಯಾಗ ಅಲ್ಲಿ ನಿನ್ನ ನಂಬ್ಕೊಂಡು ನಾನು ಯಾವ ರೀತಿ ಮಾತಾಡ್ಬಿಟ್ಟೆ ಅವ್ರಿಗೆ. ಆ ಹಂಗೇನು ಹೇಳ್ಬೇಕು ಏನು ಕೇಳ್ಬೇಕು ಅನ್ನೋದು ಗೊತ್ತಾಗವಲ್ತು. ಈಗ ಹೋಗಿ ನಾನಂತರೂ ಆತು ಆಗಿದ್ದಾತು ಮಾಡ್ರಿ ಮದ್ವೆ ಮುಂದುವರಿಲಿ ಅಂತ ಹೇಳಕ್ಕೂ ನನಗಾಗವಲ್ತು. ಎಷ್ಟಾದರೂ ದೊಡ್ಡಕ್ಕೆ ಈ ಬ್ಯಾಡ ಅಂತ ಹೇಳಕ್ಕೂ ಆಗವಲ್ತು.
ಆ್ಯಕ್ಚುಲಿ ಅವಮಾನ ಆಗಿರೋದಿಲ್ಲ ನನಗೆ. ಯಾಕವ ನಿನಗಿಷ್ಟು ಕೆಟ್ಟ ಬುದ್ಧಿ? ಆ ಅಲ್ಲ, ಅವ ವಿಡಿಯೋ ತೋರಿಸ್ದಾಗ ಮಕ್ ಹೊಡ್ಕೊಂಡಂಗತ್ ಗೊತ್ತಾ ನನಗೆ. ಏನು ನಿನಗೆ ಸ್ವಲ್ಪ ತಿಳುವಳಿಕೆ ಬೇಡ ನಿನಗೆ? ಅಲ್ಲ, ಅವು ವ್ಯಾಪಾರ ಹಾಳು ಮಾಡಕ್ಕೆ ಹೋಗಿಲ್ಲ. ಈ ವಿಚಾರವಾಗಿ ಹೊಳ್ಳ ಬಳ್ಳ ಮಾತಾಡಿ ಒಂಥರ ನನಗೆ ಮುಜುಗರ ಆಗಕತ್ತೈತಿ. ಇನ್ನು ಇದ್ರಾಗ ಇದೇ ವಿಚಾರ ಹೊಳ್ಳ ಬಳ್ಳ ಮಾತಾಡೋದ್ರಾಗ ಅರ್ಥನೇ ಇಲ್ಲ. ಅಪ್ಪ ಹೊಳ್ಳ ಬಳ್ಳ ಮಾತಾಡಿದ್ರು ಅದೇ. ನಾ ಈಕಿಗೆ ಮದ್ವೆ ಮಾಡೋಣಪ್ಪ, ಒಂದು ಚಲೋ ಹುಡುಗನ ಹುಡ್ಕನ ಹುಡುಕಿ ಬೇಕಾದ್ರೆ ಈಕಿ ಇಷ್ಟಪಟ್ಟಿದ್ದೇ ಆಗಲಿ. ನಾನು ಏನೋ ಯಾವ್ದಾದ್ರ ಅವ್ನು ನೋಡ ಅನ್ನತ್ತಿಲ್ಲ. ಈಕಿ ಇಷ್ಟಪಟ್ಟಿದ್ದು ಒಂದು ಚಲೋ ಯಾವ್ದಾರ ಹುಡುಗನ ಜೊತೆ ಮದ್ವೆ ಮಾಡೋಣ ಈಕಿದ. ಏನು ಒಂದು 6 ತಿಂಗಳ ಮಟ್ಟ ಟೈಮ್ ಹೋದ್ರೂ ನಡಿತೈತಿ. ಹೆಂಗಿದ್ರು ನನ್ನ ಅಶ್ವಿನಿ ಮದ್ವೆಗೆ ಒಂದು ವರ್ಷ ಬಿಡ್ರಿ ಅಂತ ಹೇಳಿದ್ದೆ. ಏನು ಒಂದು ವರ್ಷ ಮದ್ವೆಗೆ ಟೈಮ್ ಐತಿ, ಅದ್ರಾಗ ಬೇಕಾದ್ರೆ ಇಲ್ಲಿ ಈ 6 ತಿಂಗಳದಾಗ ಈಕಿಗೆ ಒಂದು ಹುಡುಕಿ ಮದ್ವೆ ಮಾಡೋಣ. ಏನಂತೀಯಮ್ಮ? ಹ್ಞೂ.
ಅಂದ್ರೆ ನಾನು ಮದ್ವೆ ಮಾಡಿ ಹೊರಗೆ ಹಾಕಿದ್ರೆ ನಮ್ಮ ಮತ್ತೆ ಮನೆಗೆ ಬರೋದು ಹೋಗೋದು ಏನು ಬೇಡದಿಲ್ಲಪ್ಪ. ಹಾಂ, ಒಟ್ಟು ನಾ ಬರೋದೇ ಬೇಡದಿಲ್ಲ ಇಲ್ಲಿ.
ಯಾಕವ್ವ ಯಾಕೆ ಹಂಗಂತಿ?
ಮತ್ತೆ ಅವ್ರ ಲೆಕ್ಕ ಹೆಂಗೈತೆ, ಮದ್ವೆ ಮಾಡಿ ಕಳಿಸ್ಬಿಡ್ರಿ ಆಕಿನ್ನ, ಇನ್ನೊಂದ್ಸಲ ಈ ಕಡೆ ಕಾಲು ಇಡಬಾರ್ದು ಅನ್ನೋ ಲೆಕ್ಕಕ್ಕೆ ಏನೋ ಹೇಳ್ತಾ ಇದ್ದಂಗೆ ಐತಪ್ಪ.
ಮತ್ತ ಆಮೇಲಾದ್ರೂ ಬರೋದು ಹೋಗೋದು ಮಾಡ್ತೇನೆ ಇಲ್ಲ ನಾನು. ಹಾಪ, ಮತ್ತೆ ನಾದ್ನಿ ಸವಸನೆ ಬೇಡ ಅನ್ನಂಗೆ ಹೇಳ್ತಾ ಇದ್ದಾಳಕ್ಕೆ. ಇವ ನೋಡು, ಆಕಿ ಯಾವಕ್ಕೆ ನಿನ್ನೆ ಮೊನ್ನೆ ಬಂದಕ್ಕೆ ಸಲುವಾಗಿ ಆಕಿನ ಮದುವೆ ಮಾಡ್ಕೊಳಕ್ಕೋಸ್ಕರ ಬೆನ್ನ ಹುಟ್ಟಿದ ತಂಗಿನ ಹೆಂಗ್ ಮದ್ವೆ ಮಾಡಿ ಕಳ್ಸೋಣ ಅಂತ ಯೋಚನೆ ಮಾಡ್ತಾ ಇದಾನ. ಈಗ ಹಿಂಗಪ್ಪ, ನಾಳೆ ನೀವಿಬ್ರು ಇಲ್ಲದ ಕಾಲಕ್ಕೆ ನಾನು ನೋಡ್ತಾರ ಇವ್ರು. ತವ್ರ ಮನೆ ಬಾಗ್ಲ ಐತ ನನಗೆ ಹಂಗಾರೆ ಬರಾಕ ಹೋಗಾಕ?
ಇಂಥವು ಮಾತಾಡ್ಬೇಡ ನೀನು. ಏನ ನೆಟ್ಗಿರಾಕೆಲ್ಲ ನೀನು ನೆಟ್ಗಿದ್ದಿದ್ದೆ ಅಂದ್ರೆ ಬಾ ಹೋಗು ಅಂತಿದ್ವಿ. ಏನ ಮುಂದೂ ಹಿಂಗ ಮಾಡಾಕತ್ತಿ ಅಂದ್ರೆ ಮುಂದೆ ನಾ ಹೌದು ಬರೋದು ಬರಾಕ ಹೋಗಾಕ ಬೇಡ ಅಂತೇಳಿ ಹೇಳ್ತೇನೆ ಮತ್ತೆ ನಾನು. ಯಾಕಂದ್ರೆ ಅಲ್ಲ, ನೆಟ್ಗಿರಾಕೆ ನೀನು ಇದ್ದು ಬಳೆ ಮಾಡಕ್ಕೆ ನೀನು ನಿಂಗೆ ಗೊತ್ತ ಸ್ವಲ್ಪ ಅಲ್ಲ ನಿನಗೆ ನಿನ್ನ ತಲೆಯಾಗ ಏನೈತಿ ಅಂದ್ರೆ ನಿನಗೆ ನನ್ಗೆ ಈಕೆ ಅಲ್ಲ, ಯಾವ ಹುಡುಗಿ ಕಂಡ್ರು ಯಾವ ಹುಡುಗಿ ನಾನು ನೋಡಿದ್ರು ಹಿಂಗ ಮಾಡ್ತೀನಿ ನೀನು. ನನ್ಗೆ ಅದು ಮಾತ್ರ ಗೊತ್ತಾಗ್ಬಿಟ್ಟತಿ.
ಇಲ್ಲ ತಗೋ, ನಾ ಇನ್ನೊಮ್ಮೆ ಯಾವತ್ತೂ ಹಿಂಗೆ ಮಾಡಕ್ ಹೋಗಲ್ಲ. ನಾ ಆದ್ರೆ ನೀನು ಬಲವಂತಕ್ಕೆ ನೀ ಏನೇ ಹೇಳಿದಿ ಅಂತ ನಾ ಮದ್ವೆ ಗಿದ್ವಿ ಮಾಡ್ಕೊಳ್ಳಲ್ಲ. ಹೆಚ್ಚು ಕಮ್ಮಿ ಇನ್ನೊಂದು 3-4 ವರ್ಷ ಮದ್ವೆ ಮಾಡ್ಕೊಳ್ಳಲ್ಲ ಅಷ್ಟೇ. ನಂಗೆ ಮದ್ವೆ ಮಾಡ್ಕೋ ಬಿಡು ಅಂತೆಲ್ಲ ನೀ ಹೇಳ್ಬೇಡಣ. ತಗೋ, ನಂಗೆ ಇಷ್ಟ ಇಲ್ಲ ಈಗ. ನೀವೇನಾರ ಯಾರು ನಂಗೆ ಮದ್ವೆ ಮಾಡ್ಕೊಂತ ಫೋರ್ಸ್ ಮಾಡಿದ್ರೆ ನಾ ಅಂತೂ ಸುಸೈಡ್ ಮಾಡ್ಕೊಳ್ಳೋದು ಈಗ ಹೇಳಕತ್ತೇನೆ.
ಏನ ಏನ ಈಕಿ ಹಿಂಗೆ ಮಾತಾಡ್ತಾಳಲ್ಲ ಈಕಿ?
ನಾನು ಏನ್ರಿ ಮಾಡಲಿ? ಹ್ಞೂ ಹೇಳ್ರಿ ನೀವೇ. ಯಾಕೆ ಹಂಗಂದು ಹೋದ್ಲಾ? ನಾನು ಏನು ಮಾಡಲಿ ಹೇಳ್ರಿ? ಹೇಳಿದ್ರ ಮಾತು ಕೇಳೋರಿಗೆ ಏನಾದರೂ ಹೇಳ್ಬೋದು. ಆಕೆ ಏನಂತ ಹೇಳಿ ನಾನು ತಿಳ್ಕೊಳ್ಳೋ ಬುದ್ಧಿನೇ ಇಲ್ದಂಗೆ ಆಗ್ಬಿಟ್ಟತೆ ಆಕಿಗೆ. ನಾ ಏನು ಮಾತಾಡಕ್ಕವಲ್ಲಪ್ಪ, ನನಗಂತೂ ಏನು ಮಾತಾಡ್ಬೇಕನ್ನೋದ ಗೊತ್ತಾಗೋಲ್ತು. ಅರ್ಧ ನನ್ನ ಮರ್ಯಾದೆ ಹೋಗ್ಬಿಟ್ಟತಿ. ಇವತ್ತು ಹೋಗಿದ್ದೆಲ್ಲಪ್ಪ ಪ್ರೀತಮ್ಮ, ಏನಂದ್ಲ? ಮದುವೆ ಮಾಡ್ಕೋತೇನಂದ್ಲ, ಏನಂದ್ಲ? ಹಾಂ.
ಆಕಿ ಒಲ್ಲೆ ಅಂದ್ಲವ. ಹ್ಞೂ, ನಿಮ್ಮ ತಂಗಿ ಹಿಂಗದಾಳ, ನಾವು ಒಲ್ಲೆ ಒಲ್ಲೆ ಅಂದ್ಲಕ್ಕಿ.
ಹೋಗ್ಲಿ ಬಿಡಪ್ಪ, ಆಕಿಗೆ ಇಷ್ಟ ಇಲ್ಲ ಅಂದಮೇಲೆ ಬಲವಂತ ಮಾಡಿ ಒಪ್ಸಿ ಮದುವೆ ಮಾಡ್ಕೊಳ್ಳೋದ್ರಾಗ ಏನೈತಿ, ಬ್ಯಾಡ ಬಿಡು.
ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿತ್ತು ನೋಡಿ, ಯಾವುದಕ್ಕೂ ಪ್ರಯೋಜನ ಇಲ್ದಂಗೆ ಆಗ್ಬಿಡ್ತೀಗ. ನಾನು ಮದುವೆ ಅಂತ ಆದ್ರೆ ಅಶ್ವಿನಿನೇ, ಇಲ್ಲಾಂದರೆ ನಂಗೆ ಮದ್ವೆನೇ ಬೇಡ. ಇದೇನೇ ಇದು? ಆ ಇನ್ನು ನಾವು ಹೋಗಿ ಕೇಳ್ಬೇಕಾತ? ನನಗಂತೂ ಯಪ್ಪ ದೇವ್ರೆ. ನಿನ್ನ ಮಗಳಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳು. ಆಕಿನೇ ಹೋಗಿ ಮಾತಾಡಿ ಒಂಚೂರು ಇದು ಮಾಡಿದ್ರೆ ಇದು ಬಗೆ ಹರಿತೈತಿ ಅಂತ ನಾನು.
ಆಕಿ ಹೋಗ್ಬೇಕಲ್ರಿ, ಹೋಗಲ್ಲ ಅಂದ್ರೆ ಏನು ಮಾಡಲಿ?
ಹೋಗಂತ ಹೇಳು. ಹಾಂ, ಹೋಗಿ ಇಲ್ಲ ಅದ್ಕೆ ನಂಗೆ ತಿಳಿಲಾರ್ದ ಒಂದು ಆಗೈತಿ ಇದನ್ನ ತಪ್ಪು, ಇಲ್ಲಿ ತಗೋರಿ ಇನ್ನೊಮ್ಮೆ ನಿಂಗೆ ಆಗಲ್ಲ, ಯಾಕೆ ಸುಮ್ಮನೆ ಇಷ್ಟು ವಿಚಾರನ ಇಷ್ಟು ದೊಡ್ಡದು ಮಾಡ್ಕೊಂಡು ಮದ್ವೆ ಕ್ಯಾನ್ಸಲ್ ಮಾಡೋದು ಅಂತ ಹೇಳು ಅಂತ ಹೇಳು.
ಪೂರ್ಣಿಮಾ, ಇಲ್ಲೋಡ, ನಾ ಹೇಳ್ತಾ ಇದ್ದೀನಲ್ಲ, ಸೀದಾ ಇಲ್ಲಿಂದ ಹೋಗಿ ನೀನು ಅಶ್ವಿನಿ ಕಡೆ ಮಾತಾಡ್ಬೇಕು. ಆಗದ ಆಗೈತಿ, ಇನ್ನು ಇದನ್ನು ಬೆಳ್ಸೋದು ಬೇಡ ಅದ್ಗೆಮ್ಮ. ಇನ್ನೊಂದ್ಸಲಿ ನಾ ಯಾವತ್ತೂ ನಿಮಗೆ ಬೇಜಾರಾಗುವಂಗೆ ನಡ್ಕೊಳಲ್ಲ. ಏನ ಇದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ. ನಮ್ಮ ಅಣ್ಣ ಬೇಜಾರಾಗ್ಯಾನ, ಅವಂಗ ಇಷ್ಟ ಐತಿ, ಈಗ ಮದ್ವೆ ಮುರಿದ್ರೆ ಅವಂಗೂ ಬೇಜಾರಾಕೈತಿ. ಆತ್ ತಗೋರಿ, ಇನ್ನೊಮ್ಮೆ ನಾ ಹಿಂಗೆ ಮಾಡಕ್ಕೆ ಹೋಗಲ್ಲ ಅಂತೇಳಿ ಏನ ಇಬ್ಬರು ಚಂದಾಗಿ ಮಾತಾಡ್ಕೊಂಡು ಒಕ್ಕಟ್ಟಾಗಿ ನಿಮ್ಮ ಅಣ್ಣನ ಮದ್ವೆಗೆ ತಯಾರಿ ನೀನೇ ಮಾಡ್ಬೇಕು, ನೀನೇ ಹೋಗಿ ಮಾತಾಡ್ಬೇಕು. ಈಗ ಅಂದ್ರೆ ಬಗೆಹರಿಯೋದದು. ಹೋಗಿ ಮಾತಾಡ ಮಾತಾಡ. ನಾ ಹೋಗಿ ಮಾತಾಡ್ಬೇಕನ?
ಇಲ್ಲಿ ನೋಡ್ ಬಾ ಪೂರ್ಣಿಮಾ, ನೀ ಹೋಗಿ ಮಾತಾಡ್ಬೇಕೀಗ. ನೀನೇನಾರ ಹೋಗಿ ಮಾತಾಡ್ಲಿಲ್ಲ ಅಂದ್ರೆ ನಿಮ್ಮ ಅಣ್ಣ ಮದ್ವೆ ಅಂತ ಆದ್ರೆ ಅಕ್ಕಿನ್ನೇ ಇಲ್ಲ ಯಾರನ್ನೂ ಮದ್ವೆ ಆಗಲ್ಲ ಅಂತ ಅದಾನ. ಏನು ಮಾಡ್ತೀಯ ನೋಡು. ಹ್ಞೂ.
ಆಯ್ತು, ಹೋಗಿ ಮಾತಾಡ್ತೀನಿ. ಮಾತಾಡಲ್ಲ ಅಂದ್ರೆ ಕೇಳ್ಬೇಕಲ್ಲ ನೀವು. ಆದ್ರೂ ನಾನು ಹೋಗಿ ಮಾತಾಡ್ಬೇಕನ?
ಏನಾಗಲ್ಲ, ಹೋಗಿ ಮಾತಾಡ. ಮಾತಾಡಿದ್ದೆ ಉಂಟಂತೆ, ಮಾತಾಡಕ್ಕೇನಾಗದೈತಿ? ನೀನು ಮಾಡಿದ್ದೆ ತಪ್ಪೈತಿ. ಅಲ್ಲಿ ನೀನ್ ಮಾತಾಡಿದ್ರೆ ಈಗ ಅದು ಬಗೆಹರಿಯೋದು.
ಆಯ್ತು, ಮಾತಾಡ್ತೀನಿ.
ಅಂಗಡಿಗೆ ಹೋಗಿ ಮಾತಾಡ.
ಅಂಗಡಿಗೆ ಯಾವತ್ತು ಕಾಲಿಡ್ಬೇಡ ಅಂತ ಹೇಳಲ್ಲ. ನಾನೇ ಹೋಗ್ಲಿಲ್ಲ, ನಾನು ಹೋಗಲ್ಲ. ನಾನು ಬೇಕಾದ್ರೆ ಮನೆಗೂ ಆಗಲ್ಲ, ಇಲ್ಲೆಲ್ಲ ಹೊರಗೆ ಕರೆದು ಮಾತಾಡ್ತೀನಿ.
ಮನಿಗೆ ಹೋಗು. ಏನ ಹೋಗನ್ನಕ್ಕೇನೈತಿ? ನಡಿ, ನನ್ನ ಜೊತೆಗೆ ಬಾ. ನಾನು ನೀನು ನಿಮ್ಮವ್ವ ಮೂರು ಮಂದಿ ಹೋಗ್ಬರೋಣಂತೆ, ನಡಿ.
ಆ? ಆಯ್ತು, ನಾನು ಒಬ್ಬಕ್ಕೆ ಹೋಗ್ತಿದ್ನಲ್ಲ.
ನೀನು ಒಬ್ಬಕ್ಕೆ ಹೋಗಿ ಇನ್ನೇನಾರ ಬಾಯಿಗೆ ಬಂದಂಗೆ ಮಾತಾಡಿ ಆಮೇಲೆ ಅದನ್ನ ಹಂಗಂದಿಲ್ಲ ನಾ ಹಿಂಗಂದಿಲ್ಲ ಅಂತ ಮತ್ತೆ ತಿರ್ಗ್ಸೋದು ಬೇಡ. ಏನ? ನಡಿ, ನಾನು ಬರ್ತೀವಿ.
ಈಗಲೇ ಇಷ್ಟು ಸಪೋರ್ಟ್ ಸೊಸಿಗೆ, ಒಲ್ ಒಲ್ ಅನ್ನಕ್ಕೆ ಜುಲ್ಮಿ ಮಾಡಿ ಮದ್ವೆ ಮಾಡ್ಕೊಳ್ಳೋದು. ತಗ, ಏನ್ ದೊಡ್ಡ ತಿಪ್ಪು ಸುಂದ್ರಿ ಆಕಿ. ಬಾಯಿ ಮುಚ್ಕೊ, ಏನ ಹೇಳ್ದಷ್ಟೇ ಕೇಳ್ಬೇಕು. ಆಯ್ತು.